Hi children, good morning.
Hi, teacher. Good morning, teacher.
ಗಣಿತದೊಳಗ ಮೂರನೇ ತರಗತಿಯೊಳಗ ಮಿಶ್ರ ಕ್ರಿಯೆಗಳು ಅಂತ ಹೇಳಿ ಬರ್ತಾವ. ಕೂಡಿಸುವುದು ಗೊತ್ತೈತಿ ನಿಮ್ಗೆ, ಈಗಾಗಲೇ ಕೂಡಿಸು ಲೆಕ್ಕ ಹೇಳಿನಿ, ಕಳೆಯುವ ಲೆಕ್ಕನೂ ಹೇಳಿನಿ. ಆದ್ರ ಇವ ಮಿಶ್ರ ಕ್ರಿಯೆಗಳಂದ್ರ ಎಂತಾವು? ಮಿಶ್ರ ಅಂದ್ರ ಎರಡೂ ಕೂಡಿದ್ದು, ಕೂಡಿಸುವುದು ಮತ್ತು ಕಳೆಯುವ ಎರಡೂ ಸೇರಿರುವಂತದ್ದು ಲೆಕ್ಕಗಳಿಗೆ ನಾವು ಮಿಶ್ರ ಕ್ರಿಯೆಗಳಂತ ಹೇಳಿ ಕರಿತೀವಿ. ಒಟ್ಟು ಒಂದ ಒಂದಕ್ಕಿಂತ ಹೆಚ್ಚು ಲೆಕ್ಕಗಳಿದ್ರ ಅದಕ್ಕೆ ನಾವು ಏನಂತ ಕರಿತೀವಿ? ಮಿಶ್ರ ಕ್ರಿಯೆಗಳಂತ ಕರಿತೀವಿ. ಕೂಡಿಸು ಕಳೆಯುವರೇ ಇರ್ಲಿ, ಆಮೇಲೆ ಗುಣಾಕಾರ ಭಾಗಾಕಾರರೇ ಇರ್ಲಿ, ಹಿಂಗ ಎರಡು ಬಂದಿದ್ವು ಅಂದ್ರ ಎರಡ ಮೂರ ಒಂದಕ್ಕಿಂತ ಒಟ್ಟು ಹೆಚ್ಚು ಸಂಖ್ಯೆ ಚಿಹ್ನೆಗಳು ಬಂದು ಬೇರೆ ಬೇರೆ ಲೆಕ್ಕಗಳು ಬಂದಿದ್ರ ಅವುಗಳಿಗೆ ನಾವು ಮಿಶ್ರ ಕ್ರಿಯೆಗಳಂತೇಳಿ ಕರಿತೀವಿ.
Hi.
ಇಲ್ಲಿ ಕೂಡಿಸುವುದು ಮತ್ತು ಕಳೆಯುವುದೈತಿ, ಎರಡೂ ಸೇರಿ ಇರುವಂತಹ ಲೆಕ್ಕಗಳದಾವ.
Hi.
ಮಿಶ್ರ ಕ್ರಿಯೆಗಳು,
ಬರೀ
ಮಿಶ್ರ
ಮಿತ್ರ ಕ್ರಿಯೆಗಳು.
ಕ್ರಿಯೆಗಳು, ಮಿಶ್ರ ಕ್ರಿಯೆ. ಇಲ್ಲಿ ಒಂದು ಲೆಕ್ಕ ನಿಮ್ಗೆ ಮಾಡಿ ತೋರಿಸಿದ್ರೆ ಗೊತ್ತಾಗ್ತೈತಿ. ಒಂದ್ ನೂರ ಐವತ್ತು ಪ್ಲಸ್ ನೂರು ಮೈನಸ್ ಐವತ್ತು. ಈ ಲೆಕ್ಕ ಹೆಂಗ್ ಮಾಡೋದಂದ್ರ ಫಸ್ಟಿಗೆ ನಾವ್ ಏನ್ ಮಾಡ್ಬೇಕು, ಒಂದ್ ನೂರ ಐವತ್ತು ಮತ್ತ ನೂರು ಕೂಡಿಸ್ಬೇಕು. ಯಾಕೆ ಕೂಡಿಸ್ಬೇಕು?
ಕೂಡಿಸಿದ
ಹಾ, ಗುಡ್. ಇಲ್ಲಿ ಸಂಕಲನ ಚಿಹ್ನೆ ಐತಿ, ಅದಕ್ಕಾಗಿ ನಾವು ಒಂದ್ ನೂರ ಐವತ್ತರೊಳಗ ನೂರನ್ನ ಕೂಡಿಸ್ಬೇಕು. ಫಸ್ಟ್ ಇಷ್ಟ ಮಾಡೋದು ಲೆಕ್ಕ. ಒಂದ್ ನೂರ ಐವತ್ತರೊಳಗೆ ಎಷ್ಟ್ ಮಾಡ್ಬೇಕು? ನೂರನ್ನ ಕೂಡಿಸ್ಬೇಕು. ಒಂದ್ ನೂರ ಐವತ್ತು ಪ್ಲಸ್ ನೂರು, ಜೀರೋದೊಳಗೆ ಜೀರೋ ಕೂಡಿಸಿದ್ರ
ಜೀರೋ.
ಐದರೊಳಗ ಸೊನ್ನೆ ಕೂಡಿಸಿದ್ರ ಎಷ್ಟು?
ಐದು.
ಐದು. ಒಂದ್ರೊಳಗ ಒಂದು ಕೂಡಿಸಿದ್ರ
ಎರಡು.
ಎರಡು. ಎರಡು. ಒಂದ್ ನೂರ ಐವತ್ತರೊಳಗ ನೂರ್ ಕೂಡಿಸಿದ್ರ ಎರಡ್ ನೂರ ಐವತ್ತು.
ಐವತ್ತು.
ಈಗ ಇದ್ರ ಇದ್ರದ್ದು ಏನ್ ಬಂತು ಆನ್ಸರ? ಒಂದ್ ನೂರ ಐವತ್ತರೊಳಗ ನೂರ್ ಕೂಡಿಸಿದ್ರ ಎರಡ್ ನೂರ ಐವತ್ತು ಬಂತು.
ಎರಡು.
ಇಲ್ಲಿ ಎರಡ್ ನೂರ ಐವತ್ತರೊಳಗ ಎಷ್ಟ ಕಳಿಬೇಕು?
ಐವತ್ತು.
ಐವತ್ತು ಕಳಿಬೇಕು. ಯಾಕೆ ಕಳಿಬೇಕು?
ಕಳಿತೀನಿ.
ಹಾ, ಚಿಹ್ನೆ ಯಾವ್ದೈತಿ ಇಲ್ಲಿ? ವ್ಯವಕಲನ ಚಿಹ್ನೆ ಐತಿ. ಇಲ್ಲಿ ಎರಡ್ ನೂರ ಐವತ್ತರೊಳಗ ಎರಡ್ ನೂರ ಐವತ್ತು ಮೈನಸ್ ಐವತ್ತು, ಸೊನ್ನೆದೊಳಗ ಸೊನ್ನೆ ಕಳೆದ್ರೆ ಎಷ್ಟು?
ಜೀರೋ.
ಜೀರೋ. ಐದರೊಳಗ ಐದು ಕಳೆದ್ರ,
ಹತ್ತು. ಜೀರೋ.
ಐದರೊಳಗ ಐದು ಕಳೆದ್ರ ಎಷ್ಟು? ಕೂಡಿಸಿದ್ರ ಕಳೆದ್ರೆ ಎಷ್ಟು?
ಜೀರೋ. ಜೀರೋ.
ಎರಡಕ್ಕ ಎರಡು. ಇಲ್ಲಿ ಏನೂ ಇಲ್ಲ ಅಂದ್ರೆ ಸೊನ್ನೆ ಅದ, ಏನೂ ಇಲ್ಲ. ಎರಡಕ್ಕೆ ಎರಡು. ಎರಡ್ ನೂರ ಐವತ್ತರೊಳಗ ಐವತ್ತು ಕಳೆದ್ರ ಎರಡ್ ನೂರು. ಇದ್ರ ಉತ್ತರ ಎಷ್ಟು?
ಎರಡು.
ಎರಡ್ ನೂರು. ಹೇಗಿದು? ಹಾ, ಇನ್ನೊಂದ್ ಮಾಡೋಣ. ಎರಡನೇ ಲೆಕ್ಕ. ಎರಡ್ ನೂರ ಐವತ್ತು ಪ್ಲಸ್ ಒಂದು ನೂರ ಹತ್ತು ಮೈನಸ್ ನೂರು.
ಮೈನಸ್ ನೂರು.
ಎರಡ್ ನೂರ ಐವತ್ತರೊಳಗ ಒಂದ್ ನೂರ ಹತ್ತು ಏನ್ ಮಾಡ್ಬೇಕು?
ಕೂಡಿಸಬೇಕು.
ಯಾಕೆ ಕೂಡಿಸ್ಬೇಕು?
ಕೂಡಿಸಿದೆ.
ಆ, ಚಿಹ್ನೆ ಯಾವ್ದೈತಿ ಇಲ್ಲಿ? ಸಂಕಲನ ಐತಿ. ಅದಕ್ಕ ಎರಡ್ ನೂರ ಐವತ್ತರೊಳಗ ಒಂದ್ ನೂರ ಹತ್ತನ್ನ ಏನ್ ಮಾಡ್ಬೇಕು ನಾವ?
ಕೂಡಿಸಬೇಕು.
ಕೂಡಿಸ್ಬೇಕು. ಸೊನ್ನೆ ಒಳಗ್ ಸೊನ್ನೆ ಕೂಡಿಸಿದ್ರ ಎಷ್ಟು?
ಜೀರೋ.
ಸೊನ್ನೆ. ಐದರೊಳಗ ಒಂದ್ ಕೂಡಿಸಿದ್ರ
ಆರು.
ಆರು. ಎರಡರೊಳಗ ಒಂದ್ ಕೂಡಿಸಿದ್ರ
ಮೂರು.
ಮೂರು. ಈಗ ಎರಡ್ ನೂರ ಐವತ್ತರೊಳಗ ಒಂದ್ ನೂರ ಹತ್ತು ಕೂಡಿಸಿದ್ರ ಎಷ್ಟು ಬಂತು ಉತ್ತರ?
ಮೂರು ಅರವತ್ತು.
ಅರವತ್ತು. ಇಷ್ಟ ಆಯ್ತು. ಇನ್ನ ಮೂರ್ ನೂರ ಅರವತ್ತು ಅರವತ್ತರೊಳಗ ಎಷ್ಟು ಕಳಿಬೇಕಂದ್ರ ನೂರ್ ಕಳಿಬೇಕು. ಯಾಕೆ ಕಳಿಬೇಕು ಇಲ್ಲಿ? ಚಿಹ್ನೆ ಯಾವ್ದೈತಿ ಇಲ್ಲಿ? ಆ, ವ್ಯವಕಲನ ಚಿಹ್ನೆ ಐತಿ. ಇದ್ರೊಳಗ ಎಷ್ಟು ಕಳೀನು? ಮೂರ್ ನೂರ ಅರವತ್ತರೊಳಗ ನೂರ್ ಕಳೆದ್ರೆ ಎಷ್ಟಾಯ್ತು? ಜೀರೋದೊಳಗ ಜೀರೋ ಕಳೆದ್ರ ಆರೊಳಗ ಸೊನ್ನೆ ಕಳೆದ್ರೆ ಎಷ್ಟು?
ಜೀರೋ. ಆರು.
ಆರು. ಮೂರೊಳಗ ಒಂದ್ ಕಳೆದ್ರ
ಜೀರೋ.
ಎರಡು. ಉತ್ತರ ಎಷ್ಟು ಇಲ್ಲಂದ್ರ
ಎರಡು ಅರವತ್ತು.
ಎರಡ್ ನೂರ.
ಅರವತ್ತು.
ಇವಕ್ಕ ಮಿಶ್ರ ಕ್ರಿಯೆಗಳಂತ ಯಾಕೆ ಕರಿತೀವಿ ಅಂದ್ರ ಇಲ್ಲಿ ಪ್ಲಸ್ ಐತಿ, ಮೈನಸ್ ಐತಿ. ಒಂದ ಲೆಕ್ಕ ಇಲ್ಲಿ. ಒಂದಕ್ಕಿಂತ ಹೆಚ್ಚು ಲೆಕ್ಕಗಳು ಬಂದ್ರ ನಾವು ಕೂ- ಹಿಂಗ್ ಕೂಡಿದ್ವ ಒಂದಕ್ಕಿಂತ ಹೆಚ್ಚು ಲೆಕ್ಕಗಳು ಬಂದ್ರ ಮಿಶ್ರ ಕ್ರಿಯೆಗಳು ಕರಿತೀವಿ ನಾವು. ಈ ಕೂಡಿಸುವು ಕಳೆಯುವು ಅಷ್ಟೇ ಇದ್ರ ಮಿಶ್ರ ಕ್ರಿಯೆ ಅಲ್ಲ, ಗುಣಾಕಾರನೂ ಇರ್ಬೋದು, ಭಾಗಾಕಾರನೂ ಇರ್ಬೋದು. ಇವ ಒಂದಕ್ಕಿಂತ ಹೆಚ್ಚು ಬಂದ್ರ ನಾವು ಮಿಶ್ರ ಕ್ರಿಯೆ ಅಂತ ಕರಿತೀವಿ. ಅರ್ಥ ಆಯ್ತು? ಇಲ್ಲಿ ಕೂಡ್ಸು ಕಳೆಯುವು ಅಷ್ಟೇ ಅದಾವ. ಇಲ್ಲಿ ಮುಂದ್ ಹೋದಂಗ ಏನ್ ಬರ್ತಾವ? ಗುಣಾಕಾರ ಬರ್ತಾವು, ಭಾಗಾಕಾರ ಬರ್ತಾವು, ಎಲ್ಲಾನು ಮಾಡ್ಕೊಂಡ್ ಹೋಗ್ಬೇಕಾಗತ್ತೆ. ಇವ್ ಎರಡು ಅರ್ಥ ಆಯ್ತು? ಎಲ್ಲಿ ನೀವು ತಿಳಿಲಿಕ್ಕೆ ಯಾರು ತಿಳಿದೈತೆ ಎಲ್ಲರಿಗೆ?
ಆರು.
ಈಗ ನೀವು ಏನ್ ಮಾಡ್ಬೇಕಂದ್ರ ಮುಂದಿನ ಲೆಕ್ಕ, ನಾ ಎರಡ್ ಲೆಕ್ಕಗಳನ್ನ ಮಾತ್ರ ಬಿಡಿಸಿ ನಿಮ್ಗೆ, ಮುಂದಿನ ಲೆಕ್ಕಗಳನ್ನ ನೀವು ಮಾಡ್ತಾ ಹೋಗ್ಬೇಕು. ಮಾಡ್ತೀರಾ? ಮಾಡಿ ತೋರಿಸ್ತೀರಿ ನನಗ? ಹಾ.